ನಮಸ್ತೆ ಸ್ನೇಹಿತರೆ, ಇವತ್ತು ನಾವು MA ಸಮಾಜಶಾಸ್ತ್ರ ಕೈಗಾರಿಕಾ ಸಮಾಜಶಾಸ್ತ್ರದಲ್ಲಿ ಮುಖ್ಯವಾದಂತಹ ಪ್ರಶ್ನೆಯ ವಿವರಣೆಯನ್ನು, ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಳುವ. ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಕೇಳಿದ್ದಾರೆ. ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳು ಯಾವುದೆಲ್ಲ ಇರುವಂಥದ್ದು? ಅನೇಕ ಪ್ರಯೋಗಗಳ ಮೂಲಕ ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ತಿಳಿದುಕೊಳ್ಳಲಾಗಿದೆ. ಇವುಗಳಲ್ಲಿ ಕೆಲವು ಅಂಶಗಳು ಕಾರ್ಯದಕ್ಷತೆ ಹೆಚ್ಚಲು ಸಹಾಯಕವಾಗಿದ್ದರೆ, ಇನ್ನು ಕೆಲವು ಅಂಶಗಳು ಕೆಲಸವನ್ನು ವಿಳಂಬಗೊಳಿಸುತ್ತದೆ ಅಥವಾ ಸರಿಯಾಗಿ ಕೆಲಸ ಮಾಡದಂತೆ ವ್ಯಕ್ತಿಗಳನ್ನು ತಡೆಯುತ್ತದೆ. ಈ ಅಂಶಗಳನ್ನು ಮೂಲಭೂತವಾಗಿ ವೈಯಕ್ತಿಕ ಹಾಗೂ ಪರಿಸರಾತ್ಮಕ ಎಂದು ಎರಡು ವರ್ಗಗಳಾಗಿ ವಿಭಾಗಿಸಲಾಗಿದೆ. ವೈಯಕ್ತಿಕ ಅಂಶಗಳು ಮತ್ತೆ ಮತ್ತೆ ಅದರಲ್ಲಿ ಎರಡು ವಿಧಗಳಿದೆ, ಮನೋವೈಜ್ಞಾನಿಕ ಮತ್ತು ಶರೀರ ವೈಜ್ಞಾನಿಕ ಅಂಶಗಳು. ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವಂಥ ಅಂಶಗಳಲ್ಲಿ ನಾವು ಇಲ್ಲಿ ಮುಖ್ಯವಾಗಿ ಎರಡು ವಿಧಗಳನ್ನು ಕಾಣಬಹುದು. ಒಂದು ವೈಯಕ್ತಿಕ ಅಂಶ, ಎರಡನೆಯದಾಗಿ ವೈಯಕ್ತಿಕ ಅಂಶ ಮತ್ತು ಪರಿಸರಾತ್ಮಕ ಅಂಶಗಳು. ವೈಯಕ್ತಿಕ ಅಂಶ ಮತ್ತು ಪರಿಸರಾತ್ಮಕ ಅಂಶಗಳು. ವೈಯಕ್ತಿಕ ಅಂಶಗಳಲ್ಲಿ ಮತ್ತೆರಡು ವಿಧಗಳಿದೆ. ಅದು ಮನೋವೈಜ್ಞಾನಿಕ ಅಂಶಗಳು ಹಾಗೆ ಶರೀರ ವೈಜ್ಞಾನಿಕ ಅಂಶಗಳು. ಮನೋವೈಜ್ಞಾನಿಕ ಅಂಶಗಳು ಮತ್ತು ಶರೀರ ವೈಜ್ಞಾನಿಕ ಅಂಶಗಳು. ಮೊದಲು ವೈಯಕ್ತಿಕ ಅಂಶಗಳ ಬಗ್ಗೆ ತಿಳ್ಕೊಳ್ಳುವ. ಇವು ಸ್ವತಃ ಕೆಲಸಗಾರನಲ್ಲಿಯೇ ಅಂತರ್ಗತವಾಗಿರುವ ಅಂಶಗಳಾಗಿದೆ. ಪ್ರತಿಯೊಂದು ವಿಧದ ಕೆಲಸವು ಕೆಲಸಗಾರನ ಮಾನಸಿಕ ಹಾಗೂ ಶಾರೀರಿಕ ಶ್ರಮಗಳ ಪರಿಣಾಮವಾಗಿದ್ದು, ಇದಕ್ಕೆ ಮಾನಸಿಕ ಹಾಗೂ ಶಾರೀರಿಕ ಶಕ್ತಿ ಸಾಮರ್ಥ್ಯಗಳನ್ನು ಬಳಸಬೇಕಾಗುತ್ತದೆ. ಈ ಕಾರಣದಿಂದಾಗಿ ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಮನಸ್ಸು ಶರೀರಗಳೆರಡಕ್ಕೂ ಸಂಬಂಧಪಟ್ಟಿರುವುದಾಗಿರ್ತದೆ. ಅದರಲ್ಲಿ ಮೊದಲನೆಯದಾಗಿ ಮನೋವೈಜ್ಞಾನಿಕ ಅಂಶ, ಎರಡನೆಯದಾಗಿ ಶರೀರ ವೈಜ್ಞಾನಿಕ ಅಂಶ. ಮನೋವೈಜ್ಞಾನಿಕ ಅಂಶಗಳೇನು ಮತ್ತು ಅದರಲ್ಲಿರುವಂಥ ಪಾಯಿಂಟ್ಸ್ಗಳ ಬಗ್ಗೆ ಕೂಡ ತಿಳ್ಕೊಳ್ಳುವ. ಈ ವರ್ಗವು ಕೆಲಸಗಾರನ ಮನೋವಿಜ್ಞಾನದ ಭಾಗಗಳೇ ಆಗಿರುವ ಎಲ್ಲ ಅಂಶಗಳನ್ನು ಒಳಗೊಂಡಿರುತ್ತದೆ. ಇವು ಕೆಲಸಗಾರನ ಕಾರ್ಯದಕ್ಷತೆಯ ಮೇಲೆ ಕೆಲ ಮಟ್ಟಿನ ಪ್ರಭಾವವನ್ನು ಕೂಡ ಬೀರ್ತದೆ. ಇವುಗಳಲ್ಲಿ ಮುಖ್ಯವಾಗಿರುವಂಥದ್ದು ಒಂದು ಪ್ರಚೋದನೆ, ಎರಡು ಉತ್ತೇಜನ, ಮೂರು ಆಸಕ್ತಿ, ನಾಲ್ಕು ಬಹುಮಾನ ಮತ್ತು ಶಿಕ್ಷೆ, ಐದು ಸಮನ್ವಯ ಅಥವಾ ಹೊಂದಾಣಿಕೆ, ಆರು ಕೆಲಸಗಾರರ ನಡುವಣ ಪರಸ್ಪರ ಸಾಮರಸ್ಯ, ಏಳು ಮುಂದುವರಿಸಲು ಸಾಧ್ಯವಾಗದ ಪರಿಸ್ಥಿತಿ.
ಒಟ್ಟು 7 ಪಾಯಿಂಟ್ಸ್ ಮನೋವೈಜ್ಞಾನಿಕ ಅಂಶಗಳಲ್ಲಿ ಕಾಣ್ಬೋದು. ಈ ವರ್ಗವು ಕೆಲಸಗಾರನ ಮನೋವಿಜ್ಞಾನದ ಭಾಗಗಳೇ ಆಗಿರುವ ಎಲ್ಲ ಅಂಶ ಒಳಗೊಂಡಿರುವ ಕಾರಣ ಇಲ್ಲಿನ ಕಾರ್ಯದಕ್ಷತೆಯ ಮೇಲೆ ಕೆಲ ಮಟ್ಟಿನ ಪ್ರಭಾವ ಕೂಡ ಬೀರ್ತದೆ. ಪ್ರಚೋದನೆ ಆಗುವಂಥದ್ದು. ಕೆಲಸದಲ್ಲಿ ಪ್ರಚೋದನೆಯು ಅತ್ಯಂತ ಪ್ರಮುಖ ಅಂಶವಾಗಿದ್ದು ಅದು ಹೆಚ್ಚಾದ ಕಾರ್ಯದಕ್ಷತೆ ಅಧಿಕವಾಗುತ್ತದೆ ಮತ್ತು ಕಡಿಮೆಯಾದಾಗ ಕಾರ್ಯದಕ್ಷತೆ ಕೂಡ ಕಡಿಮೆಯಾಗ್ತಾನೆ ಹೋಗ್ತದೆ. ಆದರೆ ಪ್ರಚೋದನೆಯೊಂದೇ ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವಂಥ ಅಂಶ ಅಲ್ಲ. ಕೆಲಸಗಾರನು ಕೆಲಸದಲ್ಲಿ ಸಂಪೂರ್ಣ ಬಳಲಿಕೆ ಹೊಂದಿದಾಗ ಪ್ರಚೋದನೆ ನಿಷ್ಪ್ರಯೋಜಕವಾಗ್ತದೆ. ಯಾಕಂದರೆ ಹೆಚ್ಚು ಹಿತಕರವಾದ ಸಾಮಾನ್ಯ ಸನ್ನಿವೇಶದಲ್ಲಿ ಅವನು ಹೆಚ್ಚು ಕೆಲಸ ಮಾಡಲು ಸಮರ್ಥನಾಗಿರುತ್ತಾನೆ. ಕೆಲಸವು ಹೆಚ್ಚು ಕಷ್ಟಕರ ಮತ್ತು ಸಂಕೀರ್ಣವಾಗಿರುವಾಗ ಪ್ರಚೋದನೆ ಫಲಕಾರಿಯಾಗುತ್ತದೆ. ಎಂದರೆ ಕೆಲಸವು ಹೆಚ್ಚು ಜಟಿಲವಾಗಿದ್ದಾಗ ಮಾತ್ರ ಪ್ರಚೋದನೆ ಹೆಚ್ಚು ಉಪಯುಕ್ತ ಕೂಡವಾಗ್ತದೆ. ಎರಡನೆಯದಾಗಿ ಉತ್ತೇಜಕ, ಉತ್ತೇಜನ ಮಾಡುವಂಥದ್ದು. ಉತ್ತೇಜನ ನೀಡುವ ಮೂಲಕ ಕಾರ್ಯದಕ್ಷತೆಯನ್ನು ಹೆಚ್ಚಿಸಬಹುದೇ ಎಂಬ ಹಲವು ಪ್ರಯೋಜನಗಳಿಂದ ಸಾಬೀತಾಗ್ತದೆ. ಉತ್ತೇಜನವಿಲ್ಲದೆ ಇರುವಲ್ಲಿ ಕೆಲಸದಲ್ಲಿ ನೈಪುಣ್ಯವನ್ನು ತೋರಿಸಲು ಕಷ್ಟವಾಗ್ತದೆ. ಕೆಲಸವನ್ನು ನಿರಂತರವಾಗಿ ಮಾಡುತ್ತಿರುವ ಸಂದರ್ಭಗಳಲ್ಲಿ ಉತ್ತೇಜನದ ಪರಿಣಾಮವು ಸ್ಪಷ್ಟವಾಗಿ ತಿಳಿದು ಬರುವುದಿಲ್ಲ. ಆದರೆ ಸ್ವಲ್ಪ ಸಮಯವನ್ನು ಬಿಟ್ಟು ಬಿಟ್ಟು ಕೆಲಸ ಮಾಡುವ ಸಂದರ್ಭದಲ್ಲಿ ಉತ್ತೇಜನದ ಪರಿಣಾಮವು ಸ್ಪಷ್ಟವಾಗಿ ಕಂಡುಬರುತ್ತದೆ. ಈ ಸಂಗತಿಯು ರಾಬಿನ್ಸನ್ ಮತ್ತು ಹಾರೆನ್ ಅವರ ಸಂಶೋಧನೆಗಳಲ್ಲಿ ಖಚಿತವಾಗಿದೆ. ಈ ಕಾರಣದಿಂದಾಗಿ ಕೆಲಸಗಾರರಿಂದ ಹೆಚ್ಚು ಹೆಚ್ಚು ಪ್ರಮಾಣದ ಕೆಲಸವನ್ನು ಮಾಡಿಸಿಕೊಳ್ಳುವ ಉದ್ದೇಶದಿಂದ ಅವರಿಗೆ ವಿವಿಧ ಬಗೆಯ ಉತ್ತೇಜನಗಳನ್ನು ನೀಡಲಾಗುತ್ತಿದೆ. ಆಸಕ್ತಿ. ಕೆಲಸದಲ್ಲಿ ಆಸಕ್ತಿ ಇರುವಾಗ ಕಾರ್ಯದಕ್ಷತೆ ಹೆಚ್ಚುತ್ತದೆ ಮತ್ತು ಆಸಕ್ತಿ ಇಲ್ಲದಿರುವಾಗ ಅದು ಕಡಿಮೆಯಾಗುತ್ತದೆ ಎಂಬುದು ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ತಿಳಿದಿರುವಂತಹ ವಿಷಯ. ಕೆಲಸದಲ್ಲಿರುವ ಆಸಕ್ತಿಯಿಂದ ಕೆಲಸಗಾರನಿಗೆ ಪ್ರಯಾಸ ಹಾಗೂ ನಿರಾಶಾ ಭಾವನೆ ಕಡಿಮೆಯಾಗುತ್ತದೆ. ಪೂರ್ಣ ಸಮರ್ಪಣಾ ಮನೋಭಾವದಿಂದ ಕೆಲಸ ಮಾಡಲು ಕೆಲಸದ ಮೇಲೆ ನಿಜವಾಗಿ ಇರುವ ಆಸಕ್ತಿಯೇ ಸಹಾಯಕವಾಗಿರ್ತದೆ. ಇನ್ನು ಬಹುಮಾನ ಮತ್ತು ಶಿಕ್ಷೆ. ವ್ಯಕ್ತಿಯ ಕೆಲಸದ ಪರಿಣಾಮಗಳು ಅಥವಾ ಪ್ರತಿಫಲಗಳೇನು ಮಾಡ್ತದೆ, ಅವನ ಮೇಲೆ ತುಂಬಾ ಪ್ರಭಾವವನ್ನು ಬೀರ್ತದೆ. ಒಬ್ಬ ಕೆಲಸಗಾರನಿಗೆ ನಾವು ಬಹುಮಾನವನ್ನು ನೀಡುವುದರಿಂದ ಅವನು ಇನ್ನಷ್ಟು ಹೆಚ್ಚು ಉತ್ಸಾಹಕನಾಗಿರ್ತಾನೆ, ಇನ್ನಷ್ಟು ಆಸಕ್ತಿಗಳು ಅವನಿಗೆ ಬಂದು ಕೆಲಸವನ್ನು ಮಾಡ್ತಾನೆ ಹೋಗ್ತಾನೆ. ಇಂತಹ ಒಂದು ಬಹುಮಾನವು ಅದು ಯಾವುದೇ ರೂಪದಲ್ಲಿರ್ಬೋದು, ವಸ್ತು ಆಗಿರ್ಬೋದು, ಹಣ ಆಗಿರ್ಬೋದು, ಅಥವಾ ಬಾಯಿ ಮಾತಿನ ಒಂದು ಹೊಗಳಿಕೆ ಕೂಡ ಆಗಿರ್ಬೋದು. ವಿವಿಧ ರೀತಿಯ ಬಹುಮಾನಗಳಿಗೆ ಕೆಲಸಗಾರನೇನು ಮಾಡ್ತಾನೆ, ಕೆಲಸಗಾರನು ತೋರಿಸುವ ಪ್ರಕ್ರಿಯೆಗಳು ವಿವಿಧ ರೀತಿಯಾಗಿದ್ದರೂ ಕೂಡ ಬಹುಮಾನಗಳ ಪರಿಣಾಮ ಬಹುಮಟ್ಟಿಗೆ ಒಂದೇ ಆಗಿರ್ತದೆ. ಆದರೆ ಅತ್ಯಂತ ಪರಿಣಾಮಕಾರಿಯಾದ ಬಹುಮಾನವನ್ನು ಪಡೆಯುವುದು ಸುಲಭ ಸಾಧ್ಯವಲ್ಲ. ಹೀಗೆ ಕೆಲಸಗಾರನಿಗೆ ಶಿಕ್ಷೆ ನೀಡಿದರೆ ಆಗ ಅವನು ಕೆಲಸದಲ್ಲಿ ಇನ್ನಷ್ಟು ಉದಾಸೀನವನ್ನು ತೋರಿಸಬಹುದು. ಬಹುಮಾನ ಮತ್ತು ಶಿಕ್ಷೆ ಬೀರುವ ಪ್ರಭಾವಗಳು ವಿದ್ಯಾರ್ಥಿಯ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಕಂಡುಬರ್ತದೆ. ಕ್ರೀಡಾ ಕ್ಷೇತ್ರದಲ್ಲಿಯೂ ಕೂಡ ಇವುಗಳಿಗೆ ತುಂಬಾ ಮಹತ್ವ ಇದೆ.
ಇನ್ನು ಸಮನ್ವಯ ಅಥವಾ ಹೊಂದಾಣಿಕೆ. ಯಾವುದೇ ಕೈಗಾರಿಕೆ ಇರಲಿ, ಕೆಲಸಕ್ಕೆ ಹೊಂದಿಕೊಳ್ಳುವಂಥ ಕೆಲಸಗಾರನ ಸ್ವಭಾವವು ಅವನ ಕಾರ್ಯದಕ್ಷತೆಯ ಮೇಲೆ ಪ್ರಭಾವವನ್ನು ಬೀರ್ತದೆ. ಅಂದರೆ ಆ ಒಂದು ಹೊಂದಾಣಿಕೆಯ ಸ್ವಭಾವ ಕೆಲಸಗಾರರಲ್ಲಿ ಇಲ್ಲದಿದ್ದಾಗ ಏನಾಗ್ತದೆ? ಅವನ ಆಸಕ್ತಿ ಕುಂದಿ ಹೋಗ್ತದೆ ಎಂಬುದು ಕ್ರೆಪ್ಲಿನ್ ಅವರ ಪ್ರಯೋಗಗಳಿಂದ ಸಾಬೀತಾಗ್ತದೆ. ಆದ್ದರಿಂದ ಕೆಲಸಕ್ಕೆ ಹೊಂದಿಕೊಳ್ಳುವ ಗುಣ ಸ್ವಭಾವಗಳನ್ನು ಹೊಂದಿರುವ ಕೆಲಸಗಾರರು ಹೆಚ್ಚು ಕೆಲಸವನ್ನು ಮಾಡ್ತಾರೆ. ಆರನೇ ಪಾಯಿಂಟ್ನಲ್ಲಿ ಕೆಲಸಗಾರರ ನಡುವಣ ಪರಸ್ಪರ ಸಾಮರ್ಥ್ಯ. ಒಂದು ಕೆಲಸ ಉತ್ತಮವಾಗಿ ಆಗ್ತಾ ಹೋಗಬೇಕು ಅಂತಾದರೆ ಆ ಕೆಲಸ ಮಾಡುವಂತಹ ಕೆಲಸಗಾರರ ನಡುವೆ ಒಳ್ಳೆಯ ಬಾಂಧವ್ಯ ಇರಬೇಕು, ಒಳ್ಳೆಯ ಸಾಮರಸ್ಯ ಇರಬೇಕು. ಒಂದೇ ಕೆಲಸವನ್ನು ಅನೇಕ ಕೆಲಸಗಾರರು ಒಟ್ಟು ಸೇರಿ ಪೂರೈಸಬೇಕಾಗಿರುವ ಸಂದರ್ಭದಲ್ಲಿ ಅವರ ಕಾರ್ಯದಕ್ಷತೆಯ ಮೇಲೆ ಅವರ ನಡುವೆ ಇರುವ ಪರಸ್ಪರ ಸಾಮರಸ್ಯ ಕೂಡ ಪ್ರಭಾವ ಬೀರ್ತದೆ. ಅಲ್ಲದೆ ಕೆಲಸಗಾರರ ನಡುವೆ ಸ್ನೇಹ ಸಹಕಾರಗಳಿಂದ ಕೂಡಿರುವ ಸಂಬಂಧಗಳಿಂದಾಗಿ ಕಾರ್ಯದಕ್ಷತೆ ಕೂಡ ಉತ್ತಮವಾಗ್ತದೆ. ಇಂತಹ ಸಂಬಂಧಗಳು ಇಲ್ಲದಿದ್ದಾಗ ಕೆಲಸದ ಗುಣಮಟ್ಟ ಮತ್ತು ಪರಿಣಾಮಗಳು ಕೂಡ ಕಡಿಮೆ ಆಗ್ತದೆ. ಏಳನೇ ಪಾಯಿಂಟ್, ಮುಂದುವರಿಸಲು ಸಾಧ್ಯವಾಗದ ಪರಿಸ್ಥಿತಿ. ಬಿಲ್ಸ್ ಅವರು ನಡೆಸಿದ ಪ್ರಯೋಗಗಳಿಂದ ಕೆಲಸವನ್ನು ನಿರಂತರವಾಗಿ ಮುಂದುವರಿಸಲು ಸಾಧ್ಯವಾಗದ ಸ್ಥಿತಿಯು ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವುದು ತಿಳಿದು ಬಂದಿದೆ. ಅವರ ಪ್ರಕಾರ ಯಾವನೇ ವ್ಯಕ್ತಿಯು ಒಂದೇ ಮಾನಸಿಕ ಕಾರ್ಯವನ್ನು ನಿರಂತರವಾಗಿ ಮುಂದುವರಿಸಲಾರ. ಕೆಲವು ಸಂದರ್ಭದಲ್ಲಿ ಒಂದೇ ವಿಷಯದಲ್ಲಿ ಅವನ ಕೆಲಸಕ್ಕೆ ತಡೆ ಉಂಟಾಗುವ ಪರಿಸ್ಥಿತಿ ಕೂಡ ನಾಲ್ಕೈದು ಸಲ ಉದ್ಭವಿಸಬಹುದು. ಕೆಲವು ಸಲ ಇಂತಹ ಪರಿಸ್ಥಿತಿ ಒಂದು ನಿಮಿಷದ ಕಾಲ ಕೂಡ ಉಳಿಯಬಹುದು. ಇಂತಹ ತಡೆಯ ಅವಧಿಯಲ್ಲಿ ಕೆಲಸಗಾರನ ಮಾನಸಿಕ ಸ್ಥಿತಿಯು ಹೆಚ್ಚು ಕಡಿಮೆ ಸ್ತಬ್ಧವಾಗಿರ್ತದೆ. ಇಂತಹ ತಡೆಯ ಪರಿಸ್ಥಿತಿಗಳು ಹೇಗೆ ಸಂಭವಿಸುತ್ತದೆ ಎಂದು ಹೇಳುವುದು ಅಸಾಧ್ಯ. ಆದರೂ ಕೂಡ ಇವು ಉದ್ಭವಿಸುವಂತಹ ಸತ್ಯ. ಇಂತಹ ತಡೆ ಪರಿಸ್ಥಿತಿಗಳ ಆವರ್ತನ ಸಂಖ್ಯೆ, ಅವಧಿಗಳು ಕೆಲಸಗಾರರಿಂದ ಕೆಲಸಗಾರರಿಗೆ ವಿಭಿನ್ನವಾಗಿರ್ಬೋದು. ಇನ್ನು ಎರಡನೇ ವಿಷಯ ಬರುವಂಥದ್ದು ಶರೀರ ವೈಜ್ಞಾನಿಕ ಅಂಶ. ಒಂದು ವೈಯಕ್ತಿಕ ಅಂಶಗಳು, ಈಗ ನಾವು ಓದಿರುವಂಥದ್ದು ವೈಯಕ್ತಿಕ ಅಂಶ. ಇನ್ನು ಬರುವಂಥದ್ದು ಶರೀರ ವೈಜ್ಞಾನಿಕ ಅಂಶ. ಅಂದರೆ ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವ ಶರೀರ ವೈಜ್ಞಾನಿಕ ಅಂಶಗಳು ಕೆಲಸಗಾರನ ಶಾರೀರಿಕ ಪರಿಸ್ಥಿತಿಯನ್ನು ಅವಲಂಬಿಸಿರ್ತದೆ. ಅದರಲ್ಲಿ ಅಂಗಾಂಗಗಳ ಆರೋಗ್ಯ ಮತ್ತು ಸಾಮರ್ಥ್ಯ, ಅಂಗಾಂಗಗಳ ಆರೋಗ್ಯ ಮತ್ತು ಸಾಮರ್ಥ್ಯ, ಉಪವಾಸ, ನಿದ್ರೆ, ಮಾದಕ ಔಷಧ ವಸ್ತುಗಳ ವ್ಯಸನ, ತಂಬಾಕಿನ ಬಳಕೆ. ಇದು ಶರೀರ ವೈಜ್ಞಾನಿಕ ವಿಷಯಗಳಾಗಿರುತ್ತದೆ, ಶರೀರಕ್ಕೆ ಸಂಬಂಧಪಟ್ಟಂಥದ್ದು. ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವ ಶರೀರ ವೈಜ್ಞಾನಿಕ ಅಂಶಗಳು ಕೆಲಸಗಾರನ ಶಾರೀರಿಕ ಪರಿಸ್ಥಿತಿಯನ್ನು ಕೂಡ ಅವಲಂಬಿಸ್ತದೆ. ಒಂದು, ಅಂಗಾಂಗಗಳ ಆರೋಗ್ಯ ಮತ್ತು ಸಾಮರ್ಥ್ಯ. ಕೈಗಳು, ಕಾಲುಗಳು, ಕಣ್ಣುಗಳಂತಹ ವಿವಿಧ ಶಾರೀರಿಕ ಅಂಗಾಂಗಗಳು ದುಡಿಮೆಯಲ್ಲಿ ವಿವಿಧ ಬಗೆಯ ಪಾತ್ರಗಳನ್ನು ನಿರ್ವಹಿಸ್ತದೆ. ಈ ಅಂಗಗಳು ದುರ್ಬಲ ಅಥವಾ ದೋಷಯುಕ್ತವಾಗಿರುವಾಗ ಕಾರ್ಯದಕ್ಷತೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತದೆ. ಇವು ಪ್ರಬಲ ಹಾಗೂ ಆರೋಗ್ಯಕರವಾಗಿರುವಾಗ ಕಾರ್ಯದಕ್ಷತೆ ಅಧಿಕಗೊಳ್ಳುತ್ತದೆ. ಆದುದರಿಂದ ಕೆಲಸಗಾರನು ಮಾಡುವ ಒಟ್ಟು ಕೆಲಸದ ಪ್ರಮಾಣ, ಅವನ ಆರೋಗ್ಯವನ್ನು ಅವಲಂಬಿಸಿರುತ್ತದೆ. ಉಪವಾಸ ಮಾಡುವಂಥದ್ದು. ಉಪವಾಸ ಕೂಡ ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವಂಥದ್ದು. ಗ್ಲೇಜ್ ಅವರು ನಡೆಸಿರುವ ಪ್ರಯೋಗಗಳು ಒಂದು ದಿನದ ಅವಧಿಗಿಂತ ಹೆಚ್ಚು ಕಾಲ ಉಪವಾಸವಿರುವುದು ಕಾರ್ಯದಕ್ಷತೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುವುದನ್ನು ಸೂಚಿಸುತ್ತದೆ. ಒಂದು ದಿನದ ಅವಧಿಗಿಂತ ಕಡಿಮೆ ಕಾಲ ಉಪವಾಸವಾಗಿರುವುದರಿಂದ ಕಾರ್ಯದಕ್ಷತೆಯ ಮೇಲೆ ಉಂಟಾಗುವ ಪರಿಣಾಮವನ್ನು ಸ್ಪಷ್ಟವಾಗಿ ಗ್ರಹಿಸಲು ಸಾಧ್ಯವಾಗಿಲ್ಲ. ಗ್ಲೇಜ್ ಅವರ ಮೂವರು ಕೆಲಸಗಾರರ ಮೇಲೆ ಈ ಪ್ರಯೋಗವನ್ನು ನಡೆಸಿದ್ದು, ಪ್ರತಿಯೊಂದು ಪ್ರಕರಣದಲ್ಲಿಯೂ ಕೂಡ ಕಾರ್ಯದಕ್ಷತೆಯು ಕಡಿಮೆಯಾದದ್ದು, ಉಪವಾಸ ನಿಲ್ಲಿಸಿದಾಗ ಅವರ ಕಾರ್ಯದಕ್ಷತೆ ಹೆಚ್ಚಾದದ್ದು ಕೂಡ ತಿಳಿದು ಬಂದಿದೆ. ಇನ್ನು ನಿದ್ದೆ. ನಿದ್ದೆ ಕೂಡ ಹಾಗೆ ಆಗ್ತದೆ. ನಿದ್ದೆ ಕಾರ್ಯದಕ್ಷತೆಯ ಮೇಲೆ ಮಹತ್ವ ಪ್ರಭಾವ ಬೀರುವಂಥದ್ದು. ಸಾಕಷ್ಟು ನಿದ್ರೆ ಮಾಡದೇ ಇರುವ ಕೆಲಸಗಾರರ ಕೆಲಸದ ಪ್ರಮಾಣ, ಗುಣಮಟ್ಟ ತೃಪ್ತಿಕರವಾಗಿರುವುದಿಲ್ಲ. ಸಾಕಷ್ಟು ನಿದ್ದೆ ಕಾರ್ಯದಕ್ಷತೆಯ ಮೇಲೆ ಒಂದು ಒಳ್ಳೆಯ ಸತ್ಪರಿಣಾಮ ಬೀರ್ತದೆ. ಮಾದಕ ಔಷಧ ವಸ್ತುಗಳ ವ್ಯಸನ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಡೆಸಿದ ಬಹುತೇಕ ಎಲ್ಲ ಪ್ರಯೋಗಗಳು ಮಾದಕ ಔಷಧ ವಸ್ತುಗಳ ವ್ಯಸನ ಒಳ್ಳೆಯದಲ್ಲವೆಂಬುದನ್ನು ಸ್ಪಷ್ಟಪಡಿಸುತ್ತದೆ. 6 ಮಂದಿ ಕೆಲಸಗಾರರ ಮೇಲೆ ಪ್ರಯೋಗ ನಡೆಸಿದ ಹಾಲಿಂಗ್ ವರ್ಕ್ ಈ ವಿಷಯವನ್ನು ಪ್ರಕಟಿಸಿದ್ದಾನೆ. ತಂಬಾಕಿನ ಬಳಕೆ. ತಂಬಾಕಿನ ಸೇವೆಯನ್ನು ಕಾರ್ಯದಕ್ಷತೆಯ ಮೇಲೆ ಬೀರುವ ಪ್ರಭಾವವನ್ನು ತಿಳಿಯುವುದು ಉದ್ದೇಶದಿಂದ ನಡೆಸಲಾದ ಪ್ರಯೋಗಗಳು ಏಕರೂಪವಾದ ಫಲಿತಾಂಶವನ್ನು ನೀಡಿಲ್ಲ. ಧೂಮಪಾನ ವ್ಯಸನಿಗಳಾಗಿರುವ ಮಧ್ಯವಯಸ್ಕರ ಸಂದರ್ಭಗಳಲ್ಲಿ ತಂಬಾಕು ಸೇವನೆಯು ಲಾಭಕರ ಪರಿಣಾಮ ಬೀರಿದ್ದು ತಿಳಿದುಬಂದಿದೆ. ಅಲ್ಲದೆ ತಂಬಾಕು ಸೇವನೆಯ ಅಭ್ಯಾಸವಿಲ್ಲದ ವ್ಯಕ್ತಿಗಳು ಆಕಸ್ಮಿಕವಾಗಿ ತಂಬಾಕು ಸೇವಿಸಿದಾಗ ಕೂಡಲೇ ಅವರ ಕೆಲಸ ಕುಂಠಿತಗೊಂಡದ್ದು ತಿಳಿದುಬಂದಿದೆ. ತಂಬಾಕು ಸೇವನೆಯಿಂದ ಒಮ್ಮೆಲೆ ಅವರ ಮಾನಸಿಕ ಹಾಗೂ ಶಾರೀರಿಕ ಪರಿಸ್ಥಿತಿಗಳಲ್ಲಿ ವೈಪರೀತ್ಯ ಉಂಟಾದದ್ದೇ ಇದಕ್ಕೆ ಕಾರಣವಾಗಿರುವಂಥದ್ದು. ಇನ್ನು ಎರಡನೆಯ ಇದರಲ್ಲಿ ಪರಿಸರಾತ್ಮಕ ಅಂಶಗಳು. ಪರಿಸರಾತ್ಮಕ ಅಂಶಗಳು ಅಂತ ಬಂದಾಗ ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವ ಪರಿಸರಾತ್ಮಕ ಅಂಶಗಳು ದುಡಿಮೆಯಲ್ಲಿ ಕೂಡ ವ್ಯತ್ಯಾಸ ಉಂಟಾಗುವಂತೆ ಮಾಡುವ ಎಲ್ಲ ಪರಿಸ್ಥಿತಿಗಳನ್ನು ಮತ್ತು ಸನ್ನಿವೇಶಗಳನ್ನು ಒಳಗೊಂಡಿದೆ. ಅದರಲ್ಲಿ ಒಂದು ಬೆಳಕು, 2 ವಾತಾಯನ ವ್ಯವಸ್ಥೆ, 3 ಉಷ್ಣಾಂಶ, 4 ಸದ್ದು. ಬೆಳಕು ಅಂತ ಬಂದಾಗ ಪ್ರತಿಯೊಂದು ವಿಧದ ಕೈಗಾರಿಕೆಗಳಲ್ಲೂ ಒಂದು ನಿರ್ದಿಷ್ಟ ಪ್ರಮಾಣದ ಬೆಳಕು ಅವಶ್ಯಕ. ಬೆಳಕಿನ ತೀವ್ರತೆ ಅವಶ್ಯಕವಾದುದಕ್ಕಿಂತ ಹೆಚ್ಚು ಅಥವಾ ಕಡಿಮೆಯಾದಾಗ ಕೆಲಸಕ್ಕೆ ಅದು ತೊಂದರೆ ಉಂಟಾಗುವಂಥದ್ದು ಸಹಜ. ಬೆಳಕಿನ ಪ್ರಮಾಣದೊಂದಿಗೆ ಅದರ ಗುಣಮಟ್ಟ ಕೂಡ ಕಾರ್ಯದಕ್ಷತೆಯ ಮೇಲೆ ಪ್ರಭಾವವನ್ನು ಬೀರ್ತದೆ. ಅತ್ಯುತ್ತಮ ಬೆಳಕೆಂದರೆ ಸೂರ್ಯನ ಪ್ರಕಾಶ. ಇದು ಮಾನವನ ದೃಷ್ಟಿಗಷ್ಟೇ ಅಲ್ಲದೆ ಅವನ ಆರೋಗ್ಯಕ್ಕೂ ಸಹಾಯಕ. ಸೂರ್ಯಪ್ರಕಾಶವಿಲ್ಲದಿರುವ ಸಂದರ್ಭದಲ್ಲಿ ಬಿಳಿಯ ಬೆಳಕು ಅತ್ಯುತ್ತಮ ಪರ್ಯಾಯವೆನಿಸುತ್ತದೆ. ಬೆಳಕು ಹೇಗೆ ವಿತರಣೆಗೊಂಡಿದೆ ಎಂಬುದು ಕೂಡ ಕಾರ್ಯದಕ್ಷತೆಯ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಇನ್ನು ವಾತಾಯನ ವ್ಯವಸ್ಥೆ ಅಂದರೆ ಒಂದೇ ಸ್ಥಳದಲ್ಲಿ ಹಲವು ಕೆಲಸಗಾರರು ಒಟ್ಟಿಗೆ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ನಿರ್ಮಲ ಗಾಳಿಯ ಒಳಹರಿವು ಬೇಕು, ಒಳ್ಳೆಯ ಗಾಳಿ ಬರಬೇಕು. ಆ ಒಳ್ಳೆಯ ಗಾಳಿ ಇದ್ದರೆ ಮಾತ್ರ ಅಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ. ಹೊರಗೆ ಹರಿಯುವ ಸೂಕ್ತ ವ್ಯವಸ್ಥೆ ಇರಬೇಕು. ಅನೇಕ ರೀತಿಯ ಕೆಲಸಗಳಲ್ಲಿ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಹಲವು ಬಗೆಯ ಅನಿಲಗಳು ಉತ್ಪನ್ನಗೊಳ್ಳುವಂತಹ ಸಂಭವವಿರುತ್ತದೆ.
ಇನ್ನು ಉಷ್ಣಾಂಶ. ಉಷ್ಣಾಂಶ ಅಂತ ಬಂದಾಗ ಅನೇಕ ಕಚೇರಿಗಳಲ್ಲಿ, ಕಾರ್ಖಾನೆಗಳಲ್ಲಿ ಸಿಬ್ಬಂದಿಗಳ ಕಾರ್ಯಸಾಮರ್ಥ್ಯಗಳನ್ನು ಉಳಿಸಿಕೊಳ್ಳಲು ಆವರಣದ ಉಷ್ಣಾಂಶದ ಮೇಲೆ ನಿಯಂತ್ರಣವನ್ನು ಇರಿಸಿಕೊಳ್ಳುವುದು ಅಗತ್ಯವಾಗ್ತದೆ. ಅತಿರೇಕ ತಾಪ ಅಥವಾ ಅತಿರೇಕ ಶೈತ್ಯದಿಂದ ಕಾರ್ಯದಕ್ಷತೆ ಅಥವಾ ಉತ್ಪಾದನೆಯ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನುಂಟು ಮಾಡ್ತದೆ. ಇನ್ನು ಸದ್ದು. ಉತ್ಪಾದನೆ ಅಥವಾ ಕಾರ್ಯದಕ್ಷತೆಯ ಮೇಲೆ ಸದ್ದು ಬೀರುವ ಪ್ರಭಾವವನ್ನು ತಿಳಿಯಲು ಅನೇಕ ಸಂಶೋಧನೆಗಳನ್ನು ಮಾಡಲಾಗಿದ್ದು, ಸದ್ದು ನಿಗದಿಪಡಿಸಲಾದ ಒಂದು ಮಿತಿಯನ್ನು ಮೀರಿದಾಗ ಹಾನಿಕರವಾಗುತ್ತದೆ ಎಂದು ಇವುಗಳಲ್ಲಿ ಸಾಬೀತಾಗಿದೆ. ಇವಿಷ್ಟು ಕಾರ್ಯದಕ್ಷತೆಯ ಮೇಲೆ ಅತ್ಯಧಿಕ ಪ್ರಭಾವ ಬೀರುವ ವೈಯಕ್ತಿಕ ಹಾಗೂ ಪರಿಸರಾತ್ಮಕ ಅಂಶಗಳ ಬಗೆಗಷ್ಟೇ ಇಲ್ಲಿ ಚರ್ಚಿಸಲಾಗಿರುವಂಥದ್ದು. ಇಂತಹ ಎಲ್ಲ ಅಂಶಗಳ ಪಟ್ಟಿ ಮಾಡುವುದು ಸುಲಭವಲ್ಲ. ಅಲ್ಲದೆ ಬೇರೆ ಬೇರೆ ಕೈಗಾರಿಕೆಗಳಿಗೆ ಸಂಬಂಧಿಸಿದಂತೆ ಬೇರೆ ಬೇರೆ ಮನೋವಿಜ್ಞಾನಿಗಳು ಈ ಬಗೆಯ ಅಧ್ಯಯನವನ್ನು ನಡೆಸಿದ್ದಾರೆ. ಇಂತಹ ಅಧ್ಯಯನಗಳು ಮತ್ತು ಸಂಶೋಧನೆಗಳು ಮುಂದುವರಿಯುತ್ತಿದ್ದು ಇನ್ನಷ್ಟು ವಿಷಯಗಳು ಹೊರ ಬರಬಹುದು. ಇವಿಷ್ಟು ಕಾರ್ಯದಕ್ಷತೆಯ ಮೇಲೆ ಪ್ರಭಾವ ಬೀರುವಂತಹ ಅಂಶಗಳಾಗಿದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.